Hi friends, welcome to Hruthvi Kannada volgs. ನಾನು ಶೋಭಾ. ಗೃಹಪ್ರವೇಶದ ತಯಾರಿ ಸ್ಟಾರ್ಟ್ ಆಗಿದೆ. ಇನ್ವಿಟೇಷನ್ಗೆಲ್ಲ ಪೂಜೆ ಮಾಡಿದ್ದಾಯಿತು, ಮಕ್ಕಳ ಜೊತೆಗೊಂದು ಕ್ಲಿಪ್ಸ್ ತಗೊಂಡಿದ್ದಾಯಿತು. ಇದೆಲ್ಲ ಹತ್ತನೇ ತಾರೀಕು ಮಾಡಿರೋಂಥ ಲಾಗು. ನಾನು ಇವಾಗ ಹಾಕ್ತಾಯಿದ್ದೀನಿ. ಫ್ರೀ ಇದ್ದಿಲ್ಲ ಎಷ್ಟು ದಿನ, ಹಾಗಾಗಿ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ಹಾಂ, ಎಲ್ಲರೂ ಶಾಪಿಂಗ್ ಹೊರಟ ಹೊರಟಿದ್ದೀವಿ ನೋಡಿ. ಫುಲ್ ಎಕ್ಸೈಟ್ಮೆಂಟ್, ಎಲ್ಗನ ಹೊರಗಡೆ ಕರ್ಕೊಂಡು ಹೋಗ್ತಾರೆ ಅಂದರೆ ಸಾಕು, ಫುಲ್ ಖುಷಿಯಾಗಿರ್ತಾರೆ ನನ್ನ ಮಕ್ಕಳು. ಈ ಲಾಗಲ್ಲಿ ನೀವು ಹೆಚ್ಚಾಗಿ ಟ್ರಾವೆಲ್ ನೋಡ್ತೀರಾ. ಇವಾಗ ನಾವು ಶಾಪಿಂಗ್ ಹೊರಟಿರೋದು ಚಿಕ್ಕಪೇಟೆಗೆ. ನಾವು ಮನೆ ಬಿಟ್ಟಿದ್ದೆ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗೋಯ್ತು. ಹೋಗಿದ್ದೆ ಲೇಟಾಗಿ ಹೋದ್ವಿ. ಇನ್ನೇನು ಬರೋ ಅಷ್ಟೊತ್ತಿಗೆ ರಾತ್ರಿ ಎಂಟು ಗಂಟೆ ಆಗಿಬಿಡ್ತು. ಚಿಕ್ಕಪೇಟೆ ಫುಲ್ಲು ಜನ. ಇಲ್ಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ. ಶಾಪಿಂಗ್ ಮಾಡ್ತಾ ಇದ್ದೀವಿ. ಈ ಸೀರೆನ ನಾನು ಗೃಹಪ್ರವೇಶಕ್ಕೆ ತೊಗೊಂಡಿದ್ದು. ಇನ್ನು ಒಂದು ಸೀರೆ ತೊಗೊಂಡೆ, ಎರಡು ಸೀರೆ ಪರ್ಚೇಸ್ ಮಾಡಿದೆ. ಮತ್ತು ಮಕ್ಕಳಿಗೆ ರೇಷ್ಮೆ ಲಂಗ ಬ್ಲೌಸ್ ತಗೊಂಡೆ, ಚಿಕ್ಕ ಮಕ್ಕಳಿಗೆ ಮತ್ತು ದೊಡ್ಡ ಮಗಳಿಗೆ. ಇನ್ನು ಜಾಸ್ತಿ ಶಾಪಿಂಗ್ ಆಯಿತು, ಅದೆಲ್ಲ ಕ್ಲಿಪ್ಸು ಹಾಕೋಕ್ಕಾಗಲಿಲ್ಲ. ಸ್ವಲ್ಪ ಲಾಗ್ ಕಂಟಿನ್ಯೂ ಆಗಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕಿದ್ದೀನಿ, ಕ್ಲಿಪ್ಸ್ ಮಾತ್ರ ಹಾಕಿದ್ದೀನಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ನಾವು ಊರಿಗೆ ಹೊರಟ್ವಿ. ಅಂದರೆ ಎಲ್ಲರನ್ನೂ ಇನ್ವೈಟ್ ಮಾಡಿ ಬರೋಣ ಅಂತ ಒಂದು ಮದುವೆ ಇತ್ತು, ಹಾಗೆ ಮದುವೆ ಮುಗಿಸ್ಕೊಂಡು ಹಾಗೆ ಎಲ್ಲರನ್ನೂ ಇನ್ವೈಟ್ ಮಾಡೋಣ ಗೃಹಪ್ರವೇಶಕ್ಕೆ ಅಂತ ಹೇಳಿಬಿಟ್ಟು ನೈಟ್ ಹೊರಟಿದ್ದು ನಾವು. ಆಗಲೇ ಅತ್ತೆ ಮಾವ ಒಂದು ದಿನ ಮುಂಚೆನೇ ಊರಿಗೆ ಹೋಗಿದ್ದರು, ಹಾಗಾಗಿ ನಾವು ಇವತ್ತು ಹೋಗ್ತಾ ಇದ್ದೀವಿ. ನಾವು ಹೋಗ್ತಿರೋದು ಹಿರಿಯೂರಿಗೆ. ಹಿರಿಯೂರಿಂದ ದುರ್ಗದಲ್ಲಿ ಮದುವೆ ಇರೋದು, ಹಾಗಾಗಿ ಹಿರಿಯೂರಿಗೆ ಹೋಗ್ಬಿಟ್ಟು ಅಲ್ಲಿ ಇರ್ತೀವಿ.
ಈ ವ್ಲಾಗ್ನ ನೀವು ಆಫ್ಟರ್ ಒಂದು ಟ್ವೆಂಟಿ ಡೇಸ್ ಆದಮೇಲೆ ನೋಡ್ತಾ ಇದ್ದೀರಾ. ಯಾಕಂದರೆ ನನಗೂ ಎಡಿಟ್ ಮಾಡೋಕ್ಕಾಗಲಿಲ್ಲ, ಮಕ್ಳಿಗೆ ಬೇರೆ ಹೆಲ್ತ್ ಚೆನ್ನಾಗಿದ್ದಿಲ್ಲ, ಅದೊಂದು ಇಶ್ಯೂ, ಇದು ಗೃಹ ಪ್ರವೇಶದ್ದು ಶಾಪಿಂಗು ಅದು ಇದು ಅಂತ ಹೇಳಿಬಿಟ್ಟು ತುಂಬ ಕೆಲಸ ಜಾಸ್ತಿ ಆಗಿಬಿಡ್ತು. ಹಾಗಾಗಿ ನನಗೂ ಒಂದು ಎಕ್ಸಾಮ್ ಇತ್ತು, ಎಕ್ಸಾಮ್ ಪ್ರಿಪೇರ್ ಆಗ್ತಾಯಿದ್ದೆ, ಹಾಗಾಗಿ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ನಾನು ಈ ವಿಡಿಯೋನ ಹೀಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಹೋಗ್ತಾ ಒಂದು ಡಾಬಾದಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿತ್ತು ಊಟ ಇಲ್ಲಿ. ಮತ್ತು ಇದು ರೊಟ್ಟಿಗೆ ಯಾವುದೋ ಒಂಥರ ಒಗ್ಗರಣೆ ಹಾಕಿಕೊಟ್ಬಿಟ್ಟಿದ್ರು, ತುಂಬ ಚೆನ್ನಾಗಿತ್ತು ಫ್ಲೇವರು. ಮತ್ತು ಪನ್ನೀರು ಫ್ರೈ ತೊಗೊಂಡಿದ್ವಿ, ಬಟರ್ ನಾನು, ಪರೋಟ ತೊಗೊಂಡು ಚೆನ್ನಾಗಿತ್ತು ಊಟ. ಚೆನ್ನ ಊಟ ಮಾಡ್ಕೊಂಬಿಟ್ಟು ನಿಧಾನಕ್ಕೆ ಊರಿಗೆ ಹೋದ್ವಿ. ಈ ಡಾಬಾ ಶಿರಾ ಟೋಲ್ ಹತ್ರ ಇರಬೇಕು. ತುಂಬ ಚೆನ್ನಾಗಿತ್ತು ಊಟ, ಜೈಮಾತಾ ಡಾಬಾ ಅಂತ ಹೇಳ್ಬಿಟ್ಟು. ಔಟ್ ಸೈಡೆಲ್ಲ ಟೇಬಲ್ ಹಾಕಿಟ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಉತ್ತರ ಕರ್ನಾಟಕ ಸ್ಪೆಷಲ್ ಕೂಡ ಇತ್ತು. ರೊಟ್ಟಿಗೆ ಒಗ್ಗರಣೆ ಹಾಕಿದ್ದಂತೂ ತುಂಬ ಇಷ್ಟ ಆಯಿತು, ಸೂಪರಾಗಿ ಮಾಡಿಕೊಟ್ಟಿದ್ರು. ಫುಲ್ ಎಂಜಾಯ್ ಮಾಡ್ತಾ ಇದ್ದೀವಿ. ಮಕ್ಕಳಂತೂ ತುಂಬ ಖುಷಿ, ಅವ್ರಿಗೆ ಔಟ್ಸೈಡ್ ಬಂದರೆ ಸಾಕು ತುಂಬ ಖುಷಿ ಆಗಿಬಿಡುತ್ತೆ. ಊಟ ಏನು ಬೇಡ, ಬರೀ ಆ ಕಡೆ ಈ ಕಡೆ ನೋಡೋದು, ಆಟಾಡೋದು, ಅದೇ ಕೆಲಸ. ನಮ್ಮ ಚಿಕ್ಕವಳಂತೂ ತಿನ್ಸೋಕೆ ಹೋದರೆ ನಾನೇ ತಿಂತೀನಿ ಅಂತಾಳೆ, ತಿಂತಾಯಿಲ್ಲ. ನೋಡಿ ಈ ಥರ ನಮ್ಮ ಸಾನ್ವಿ ಆ ಕಡೆ ಕೂತಿದ್ದಾಳೆ. ಅವಳು ಅಮ್ಮ ನಾನು ನನ್ನನ್ನು ತೋರಿಸಮ್ಮ ವಿಡಿಯೋದಲ್ಲಿ, ಈ ಕಡೆ ಇಡು ಅಂತ ಹೇಳಿದರು. ಹಾಗಾಗಿ ಆ ಕಡೆ ತಿರ್ಸಿದ್ದೀನಿ ನೋಡಿ. ಊಟ ಮಾಡ್ಕೊಂಡು ಹಿರಿಯೂರಿಗೆ ಹೋಗಿ ಮಲಗಿಬಿಟ್ವಿ. ಆಫ್ಟರ್ ನೆಕ್ಸ್ಟ್ ಡೇ ಮತ್ತೆ ನಾವು ಮದುವೆಗೆ ಹೋಗ್ತಾ ಇದ್ದೀವಿ ನೋಡಿ. ಮದುವೆಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಮಕ್ಕಳು ಇಬ್ಬರು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ನೋಡಿ. ಹೇಗಿದೆ ನನ್ನ ಮಕ್ಕಳು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋನ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.